ಇಪ್ಪತ್ತಿದೆ. ಇಲ್ಲಿ ಕುಡಿಯೋ ನೀರಿನ ಯೋಜನೆ ಆಗ್ಬೋದು, ರಸ್ತೆದಾಗ್ಬೋದು, ಸರ್ಕಾರಿ ಒತ್ತಿ ಭೂಮಿ ಆಗಿರ್ಬೋದು, ಇಪ್ಪತ್ತು ಕೂಡ ಅಂಶಗಳು ಕೂಡ ಪೂರ್ತಿ ಪ್ರತ್ಯೇಕವಾದಂಥ ಮೈಸೂರು ತಾಲೂಕು ಸಂಬಂಧಪಟ್ಟಂಗೆ ಇದೆ. ಅದನ್ನೆಲ್ಲ ಈಗ ಬಿಡುಗಡೆ ಮಾಡಿದ್ದೀವಿ. ಒಂದೊಂದು ಓದಕ್ಕೆ ಹೋದ್ರೆ ಲೇಟ್ ಆಗುತ್ತೆ ಅಂತ. ಅದು ಆಸ್ಪತ್ರೆಯಲ್ಲಿ ವೈದ್ಯರು ತುಂಬೋದಾಗ್ಬೋದು, ಇಲವಾಲ ಆಸ್ಪತ್ರೆನ ಮೇಲ್ದರ್ಜೆಗೆ ಹಾಕ್ಬೇಕು ಅನ್ನೋದು, ಮತ್ತು ಎಲ್ಲ ಕಡೆ ಕುಡಿಯೋ ನೀರ ಯೋಜನೆ, ಆಮೇಲೆ ಸರ್ಕಾರಿ ಮತ್ತು ಖಾಸಗಿ ಸುಳ್ಳು ದಾಖಲೆ ಸೃಷ್ಟಿ ಮಾಡ್ಕೊಂಡ್ಬಿಟ್ಟಿದ್ದಾರೆ. ಅಂಥವೆಲ್ಲ ಪತ್ತ ಮಾಡಿ ಅವ್ರ ಮೇಲೆ ಕ್ರಮ ತಗೋಬೇಕು, ಸರ್ಕಾರಕ್ಕೆ ಒತ್ತುವರಿ ತಗೋಬೇಕು ಅಂತೇಳಿ. ಕಾವೇರಿ ಹಿನ್ನೀರು ಮಲಿನವಾಗ್ತಾ ಇದೆ, ತಪ್ಪಿಸ್ಬೇಕು. ಸುತ್ತಮುತ್ತ ಖಾಸಗಿ ಬಡವಗಳು ತಲೆ ಎತ್ತಿದ್ದಾವೆ, ಡೆವಲಪರ್ಗಳು ರೈತರು ಮೋಸ ಮಾಡ್ತಾರೆ, ಕಟ್ಟಿಟ್ಟು ಕ್ರಮ ತಗೋಬೇಕು. ನಾಗನಹಳ್ಳಿ ಕೃಷಿ ಮಹಾವಿದ್ಯಾಲಯವನ್ನು ಅಪ್ಗ್ರೇಡ್ ಮಾಡಬೇಕು. ಮತ್ತು ಕರ್ನಾಟಕ ಗುಹಂ ಕಲ್ಯಾಣ ನಾಗನಹಳ್ಳಿ ಭಾಳಷ್ಟು ಜಮೀನು ಉಳ್ಕೊಂಬಿಟ್ಟಿದೆ, ಇನ್ನು ಸಣ್ಣ ಪುಟ್ಟದ್ದು, ಅವ್ರಿಗೆಲ್ಲರಿಗೂ ಪರಿಹಾರ ಕೊಡಬೇಕು. ಆನಂದೂರ ಏತ ನೀರಾವರಿ, ಕಲ್ಲೂರು ನಾಗನಹಳ್ಳಿ ಬ್ರಹ್ಮಲಿಂಗೇಶ್ವರ ದೇವಸ್ಥಾನ, ದೇವಪುರ ಹೋಬಳಿ ಕೆಂಪಲ್ಗೂಡು ಗ್ರಾಮದಲ್ಲಿ ಸರ್ವೆ ನಂಬರ್ ಹದಿನಾಲ್ಕರಲ್ಲಿ ಸರ್ಕಾರಿ ಜಮೀನು ಒತ್ತುವರಿ ಮಾಡ್ಕೊಂಡು ಸುಳ್ಳು ದಾಖಲೆಗಳು ಸೃಷ್ಟಿ ಮಾಡ್ಕೊಂಡಿದ್ದಾರೆ. ಅದ್ರ ಬಗ್ಗೆ ಕಟ್ಟುನಿಟ್ಟಿನ ಕ್ರಮ ಈಗಾಗಲೇ ಜರುಗಿದೆ, ಅದನ್ನು ಮುತುವರ್ಜಿಸಬೇಕು. ಮತ್ತು ಕೆಂಚನೂರು ಗ್ರಾಮದ ಕೆರೆಗೆ ಒಳಚರಂಡಿ ನೀರು ಬಿಡ್ತದೆ, ಜಯಪುರ ಹೋಬಳಿ ಕೆಂಚನಗೂಡು ಲೇಔಟ್ ಕಾಡಂತೆ ಬೆಳೀತದೆ, ಚಿರತೆಗಳು ಸೇರ್ಕೊತಾ ಇದ್ದಾವೆ. ವರುಣ ಹೋಬಳಿ ಕೋಚನಹಳ್ಳಿ ವಿಚಾರ, ಕಸ್ಬಾ ಹೋಬಳಿಯ ಆರ್ ಬಿ ಎಲ್ ನಾಲೆಗಳು ದುರಸ್ತಿ, ಮೈಸೂರಿನ ಎಂ ಸಿ ಎಸ್ ನಡೀತಿರುವ ರೈತರ ಮೇಲೆ ದೌರ್ಜನ್ಯ, ಕಲ್ಲೂರು ಪ್ರೌಢಶಾಲೆಗೆ ಮತ್ತು ಮೊನ್ನೆಗೊಂಡ ಕೊಪ್ಪಳಿನ ಸಾರ್ವಜನಿಕ ಸ್ಮಶಾನ ಜಾಗೃತಿ, ಈ ಥರ ಇಪ್ಪತ್ತು ನಿರ್ಧಾರಗಳಿದ್ದಾವೆ. ಅದಲ್ಲದೆ ಇನ್ನೆರಡು ನಿರ್ಧಾರ ಅಡಿಸಲು ಹೆಚ್ಚುವರಿ ನಿರ್ಣಯ. ಇತ್ತೀಚೆಗೆ ಕೇಂದ್ರ ಸರ್ಕಾರ ಮಹಾತ್ಮ ಗಾಂಧಿ ಮನರೇಗಾಕ್ಕೆ ಹೆಸರು ಚೇಂಜ್ ಮಾಡಿದೆ. ಅದ್ರ ಉದ್ದೇಶ ಯಾಕೆ ಗೊತ್ತಾ? ನಿಮಗೆ ನೂರರಿಂದ ನೂರ ಇಪ್ಪತ್ತೈದು ಕೊಟ್ಬಿಟ್ಟೆ ಅಂತ ಹೇಳ್ಬೋದು. ಕೆಲವ್ರು ನಾವು ಮಾತಾಡುವಾಗ ಹೇಳ್ಬೇಕಾಯ್ತು, ಮರ್ತ್ಬಿಟ್ಟೆ. ವೀರಸಂಗೇಂದ್ರ ಮಾತಾಡ್ತಾ ಇರ್ತೀರಿ, ಅವ್ರು ಸ್ವಲ್ಪ ಡಿಸ್ಟರ್ಬ್ ಆಯಿತು. ಉದ್ಯೋಗ ಖಾತ್ರಿ ಯೋಜನೆ U P A government first ಇದ್ದಾಗ ಎಡಪಂಥೀಯ ಎಂ ಪಿಗಳು C P I, C P M ಇವೆಲ್ಲರ ಒತ್ತಾಸೆ ಮೇರೆಗೆ ಮೂಲಭೂತ ಉದ್ಯೋಗ ಕೊಡೋದು, ಅದು ಖಾತ್ರಿ ಯೋಜನೆಯ ಕಾಯ್ದೆಯಾಗಿ ರೂಪಿಸಿತ್ತು. ಈಗ ಕಾಯ್ದೆ ಸ್ವರೂಪನ ತೆಗೆದಾಕ್ಬಿಟ್ಟಿದ್ದಾರೆ ನಾವು. ಅದೊಂದು ಯೋಜನೆ ಅಂತ ಅಷ್ಟೇ. ಯೋಜನೆ ಎತ್ಕೋಬೋದು, ಕೈ ಬಿಡ್ಬೋದು. ಕಾಯ್ದೆ ಆದರೆ ಜಾರಿಗೆ ಬರಲೇಬೇಕು, ಯೋಜನೆ ಆದರೆ ಆ ಯೋಜನೆ ರದ್ದು ಮಾಡ್ಬಿಡ್ಬೋದು. ಈ ಥರ ಉದ್ಯೋಗ ಖಾತ್ರಿ ಯೋಜನೆಗೆ ಬರ್ತಿದ್ದಂಥ ದುಡ್ಡನ್ನು ನಾವು ನರೇಂದ್ರ ಮೋದಿಯವರು ಬಂದಂಥ ಮೊದಲನೇ ಅವ್ರ ಬಡ್ಜೆಟ್ಟಿಂದ ನೋಡ್ಕೊ ಬಂದೀವಿ, ಕಡಿತಗೊಳಿಸ್ಕೊ ಬಂದಿದ್ದಾರೆ. ಹಳ್ಳಿಲಿಗಿದ್ದಂಥದ್ದು ಒಂದು ಸ್ವಲ್ಪ ಹಳ್ಳೀಲಿ ಜಿ ಡಿ ಪಿ ಮತ್ತು ಒಂಚೂರು ಆರ್ಥಿಕವಾದಂಥ ಪುನಶ್ಚೇತನೆಗಿತ್ತು. ನಾವು ಅದು ಇನ್ನೂರು ದಿನಕ್ಕೆ ಏರಿಸಿ ಅಂತಿದ್ದೋ, ಇವರೇ ಕೃಷಿಗೂ ವಿಸ್ತರಿಸಿ ಅಂತಿದ್ದು. ಕೃಷಿಗೆ ಬಾಳೆಗುಂಡಿಗೆ ಅಥವಾ ಈ ತಂತಿ ತಗೋಕೆ ಕೆಲವು ಕೆಲಸ ಕೊಟ್ಟಿದ್ದಾರೆ, ಕೃಷಿಗೂ ಕೂಡ ಕೊಡಿ ಅಂತ ಹೇಳಿದ್ವಿ ನಾವು. ಕೃಷಿಗೂ ಕೂಡ ಕೊಡಿ, ಕೃಷಿ ಕಾರ್ಮಿಕರು ಕೊರತೆಯಾಗಿದೆ, ಅವ್ರಿಗೆ ಹೆಚ್ಚುವರಿ ಅದನ್ನು ಯಾರು ಕೆಲಸ ಮಾಡ್ತಾರೆ ಅವ್ರು ಕೊಡ್ತಾರೆ, ಹೊಲ್ದವ್ರು ಅಂತ ಕೂಡ ಅಂತ ಹೇಳಿದ್ದು. ಇದು ಉದ್ಯೋಗ ಖಾತ್ರಿಯನ್ನು ಮುಂದೆ ಅದನ್ನು ನಾಶ ಮಾಡಬೇಕು ಅನ್ನೋ ದೃಷ್ಟಿಯಿಂದ ಮತ್ತು ಮಹಾತ್ಮ ಗಾಂಧಿ ಹೆಸರಿಗೆ ಅವ್ರು ಯಾವಾಗಲೂ ಮಹಾತ್ಮ ಗಾಂಧಿನ ವಿರೋಧ ಮಾಡಿದ್ರು. ಅಂಬೇಡ್ಕರ್ ಮತ್ತು ಮಹಾತ್ಮ ಗಾಂಧಿನ ಬಹಳ ವಿರೋಧ ಮಾಡಿರೋರು ಯಾರು? ಈ ಸಂಘ ಪರಿವಾರದವರು. ಈ ನಾಶ ಮಾಡೋ ತಂತ್ರ ಇದೆ. ನಮ್ಮ ಕಣ್ಣೊರ್ಸಕ್ಕೆ ನೂರಿದ್ರಿಂದ ನೂರ ಇಪ್ಪತ್ತೈದು ಅಂತಾರೆ, ಬಡ್ಜೆಟ್ ಕೊಡೋದು ಇಷ್ಟು. ಅದನ್ನ ನಾವು ವಿರೋಧ ಮಾಡ್ತಿದ್ವಿ. ಹೆಸರು ಚೇಂಜ್ ಮಾಡಿರೋದಕ್ಕೆ ಈ ಸಮಾವೇಶವು ತೀವ್ರವಾಗಿ ಖಂಡಿಸುತ್ತದೆ. ಅದರ ಹುನ್ನಾರದ ವಿರುದ್ಧ ಹೋರಾಟ ಮಾಡಕ್ಕೆ ಕರೆ ನೀಡ್ತದೆ. ಮತ್ತೊಂದು, ತಂಬಾಕು ಬೆಳೆ ಬಹು ಇಲ್ಲಿದೆ ಈಗಾಗಲೇ.
ಅಧ್ಯಕ್ಷ,
ತಮ್ಮ ಸ್ವಲ್ಪ ಹೇಳಿ, ಆಮೇಲೆ ಹೇಳಿ, ಆಮೇಲೆ ಹೇಳ್ತೀನಿ.
ಅದೇ ಅದು ನರೇಗಾದ ವಿಷಯದಲ್ಲಿ ಪೂರ್ತಿ ಕೇಂದ್ರ ಸರ್ಕಾರ ಕೊಡ್ತಿತ್ತು, ಈಗ ರಾಜ್ಯ ಸರ್ಕಾರ ಫಾರ್ಟಿ ಪರ್ಸೆಂಟ್ ಕೊಡಬೇಕು ಅಂತ.
ಅದು ಅದೇ ಹೇಳ್ತಿದ್ದೆ ನಾನು, ಅದು ಹೇಳ್ತಿದ್ದೆ. ಮೊದಲು ಕೇಂದ್ರ ಸರ್ಕಾರದ ಯೋಜನೆ ಇತ್ತು, ಈಗ ರಾಜ್ಯ ಸರ್ಕಾರವನ್ನು ಪಾಲ್ಕೊಡಿ ಅಂತಿದೆ. ಇದು ಕೇಂದ್ರ ಸರ್ಕಾರದ ನೀತಿಗಳು ದುಡಿಯುವರ್ಗದ್ದು. ಮತ್ತು ತಂಬಾಕು ಬೆಳೆ ಪ್ರಮುಖವಾದ ಬೆಳೆ ನಮ್ಮ ಹುಣಸೂರು, ಪಿರಿಯಾಪಟ್ಟಣ, ಎಚ್ ಡಿ ಕೋಟೆ, ಮತ್ತು ಚಾಮರಾಜನಗರ ಜಿಲ್ಲೆಯ ಕೆಲವು ಭಾಗ, ಹಾಸನ ಜಿಲ್ಲೆಯ ಕೆಲವು ಭಾಗ. ಅದನ್ನು ಪ್ರಧಾನಮಂತ್ರಿ ಫಸಲ್ ಬಿಮಾ ಯೋಜನೆಗೆ ರೆಕಮೆಂಡ್ ಆಗಿದೆ. ರೆಕಮೆಂಡ್ ಮಾಡಬೇಕು ರಾಜ್ಯ ಸರ್ಕಾರ. ಫಸಲ್ ಬಿಮಾ ವ್ಯಾಪ್ತಿಯೊಳಗೆ ತರಬೇಕು ಅನ್ನೋದು ಮತ್ತೊಂದು ನಿರ್ಣಯ. ಇವುಗಳನ್ನು ಮೂರು ಒತ್ತಾಯ ಮತ್ತು ಅಡಿಸಲ್ ನಿರ್ಣಯಗಳ ವಿಚಾರವಾಗಿ ಕೇಂದ್ರ ಸಂಬಂಧಪಟ್ಟಂಗೆ ಪ್ರಧಾನಮಂತ್ರಿಗಳಿಗೆ, ರಾಜ್ಯ ಸಂಬಂಧಪಟ್ಟಂತೆ ಮುಖ್ಯಮಂತ್ರಿಗಳಿಗೆ ಮತ್ತು ಇಲವಾಲ ಗ್ರಾಮ ಸಮ ಇಲವಾಲ ಸ ಇಲವಾಲ ಅದು ಗ್ರಾಮ ಮೈಸೂರು ತಾಲೂಕು ಸಂಬಂಧಪಟ್ಟಂಗೆ ರಾಜ್ಯ ಸರ್ಕಾರಕ್ಕೆ, ಇವ್ರಿಗೆ ಎ ಸಿ ಅವ್ರಿಗೆ ಸರ್ಕಾರ ಪ್ರತಿನಿಧಿ ಜಿಲ್ಲಾಧಿಕಾರಿಗಳು ಬರಬೇಕು ಅಂತ ಹೇಳಿದ್ರೆ ಎ ಸಿ ಅವ್ರನ್ನ ಕಳಿಸಿದ್ದಾರೆ ಅಲ್ವಾ. ಒಂದು ಸಮಾವೇಶಕ್ಕೆ ಸರ್ಕಾರನೇ ಬಂದು ಪ್ರತಿನಿಧಿ ಬಂದಂಗೆ ಅದು. ಇವ್ರ ಮುಖಾಂತರ ನಾವು ಒಂದು ಒತ್ತಾಯ ಪತ್ರವನ್ನು, ಹಕ್ಕೊತ್ತಾಯ ಪತ್ರನ ಸಲ್ಲಿಸೋಣ. ಈಗ ರಾಜ್ಯ ಸಮಿತಿ ಪದಾಧಿಕಾರಿಗಳು, ಜಿಲ್ಲಾಧ್ಯಕ್ಷರು ಎಲ್ಲರೂ ಎದ್ದಿರ್ತಾರೆ, ಬಟ್ಟೆ ಕೋಟೆ ಮತ್ತಿತರ ಎಲ್ಲರೂ. ಏನ ಹಂಗೆಲ್ಲ ಡಿಸ್ಟರ್ಬ್ ಆಯ್ತಂದ್ರೆ ಏನು ಕೇಳಬೇಡ, ಇಲ್ಲಿ ಇಲ್ಲಿ ಕೇಳೋಕ್ಕಾಗಲ್ಲ. ಇಲ್ಲಿ ಬನ್ನಿ ಬನ್ನಿ.